ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಾಗ್ಲಿಯಲ್ಲಿರ್ತಕ್ಕಂತಹ ಬಾಗ್ಲಿ ಹತ್ರ ಇರ್ತಕ್ಕಂಥ ಬಂಡ್ರಿ ಅನ್ನೋ ಒಂದು ಊರಿನಲ್ಲಿ ಬಂದಿದ್ದೀವಿ. ಬಾಗ್ಲಿ ಅಂತ ಯಾಕೆ ಹೇಳಿದೆ ಅಂದರೆ, ಬಾಗ್ಲಿಯ ಪಾಳೆಗಾರರು ಅಂತೇಳಿ ಏನು ಬರ್ತಾರೆ ನಮ್ಮ ವಿಜಯನಗರದ ನಂತರದ ಕಾಲದಲ್ಲಿ, ಏನು ರಕ್ಕಸ ತಂಗಡಿಗೆ ಯುದ್ಧ ಆದಮೇಲೆ ಅಲ್ಲಿರ್ತಕ್ಕಂತಹ ಬೇರೆ ಬೇರೆ ಪಾಳೆಪಟ್ಟಿನಲ್ಲಿರ್ತಕ್ಕಂಥವ್ರು ಈ ಕಡೆ ಬಂದು ತಮ್ಮದೇ ಆಗಿರ್ತಕ್ಕಂಥ ಪಾಳೆಗಾರಿಕೆಯನ್ನು ಆರಂಭ ಮಾಡ್ತಕ್ಕಂಥದ್ದು. ಹರಪನಹಳ್ಳಿ ಪಾಳೆಗಾರರು ಅಂದ ತಕ್ಷಣ ನಾವು ಬಾಗ್ಲಿ ಹೆಸರನ್ನ ಹೇಳಬೇಕಾಗ್ತದೆ. ಬಾಗ್ಲಿಯಿಂದ ಅಂದರೆ ಅವರು ಒಂದು ಬೇಡರ ಪಡೆಯನ್ನು ಮಾಡಿಕೊಂಡು ಕನ್ನಳ್ಳಿಯಿಂದ ಈ ಕಡೆ ಬಾಗ್ಲಿ ತನಕನೂ ಅವರು ಕಾಡು ಮೇಡನ್ನ ಅಲ್ಬಿಟ್ಟು ಅಲ್ಲಿರ್ತಕ್ಕಂಥ ಗೌಡ್ರ ಹತ್ರ ಅವ್ರ ಹತ್ರ ಎಲ್ಲ ವಿಶ್ವಾಸಕ್ಕೆ ತಗೊಂಡ್ಬಿಟ್ಟು ಇಲ್ಲೊಂದು ಪಾಳೆಪಟ್ಟನ್ನ ಆರಂಭ ಮಾಡಿರ್ತಕ್ಕಂಥದ್ದು ಇದೇ ಬಾಗ್ಲಿ. ಬಾಗ್ಲಿಯಿಂದ ಇದು ಎಷ್ಟು ಒಂದು 3 ಕಿಲೋಮೀಟ್ರು ಇದೆ. 3 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಇದು ಒಂದು ಬೆಟ್ಟದಲ್ಲಿ ನಾವು ಬಂಡ್ರಿ ಬೆಟ್ಟ ಅಂತಲೇ ಕರಿತೀವಿ. ಈಗೆಲ್ಲ ಸುತ್ತಮುತ್ತ ನೀವು ನೋಡ್ಬೋದು, ತುಂಬ ಮೈನಿಂಗ್ ಆಗಿ ಕಲ್ಲನ್ನು ಕಡಿದು ಎಲ್ಲ ಹಾಳು ಮಾಡಿರ್ತಕ್ಕಂಥದ್ದು. ಆ ಏನು ಪಾಳೆಗಾರರ ಒಂದು ರಕ್ಷಣಾ ವ್ಯವಸ್ಥೆಯನ್ನು ನೀವು ಗಮನಿಸಬೇಕಾಗ್ತಕ್ಕಂಥದ್ದು. ಈ ಜಲದುರ್ಗ, ನೆಲದುರ್ಗ ಮತ್ತು ಗಿರಿದುರ್ಗ ಅಂತೇಳಿ ಭಾಳ ಕರಿತಕ್ಕಂಥದ್ದು. ಇದು ನೆಲದುರ್ಗ, ಈಗ ಜಲದುರ್ಗ ಆಗಿದೆ. ಯಾಕಂದರೆ ಸುತ್ತಮುತ್ತ ಎಲ್ಲ ಕಡ್ದಿರೋದ್ರಿಂದ ಈಗ ಕೆರೆಗಳು ಉತ್ಪತ್ತಿಯಾಗಿದೆ. ಆದರೆ ಇದು ನೆಲದುರ್ಗ ಅಥವಾ ಇದು ಗಿರಿದುರ್ಗ ಅಂತಲೇ ಹೇಳ್ಬೋದು. ಯಾಕಂದರೆ ಸಣ್ಣ ಬೆಟ್ಟಗಳಲ್ಲಿ ಇದನ್ನು ಮಾಡಿರ್ತಕ್ಕಂಥದ್ದು. ಇದು ನಾವೀಗ ನಿಂತಿರ್ತಕ್ಕಂಥದ್ದು ಹುಲಿ ಬಾಗಿಲು ಅಂತಲೂ ಕರೀತಾರೆ, ಹೆಬ್ಬಾಗಿಲು ಅಂತಲೂ ಕರೀತಾರೆ. ಈ ಕೋಟೆಯ ಹೆಬ್ಬಾಗಿಲು ಒಳಗಡೆ ನೀವು ಹೋದರೆ ಮತ್ತೆ ತಗ್ಗಿದೆ, ಅಂದರೆ ಮತ್ತೆ ಅಲ್ಲಿ ಕಲ್ಲನ್ನು ಸ್ಫೋಟಿಸಿ ಕಲ್ಲನ್ನು ಮಾರಾಟ ಮಾಡಿರ್ತಕ್ಕಂಥದ್ದಿದೆ. ಈಗ ಇಲ್ಲಿಂದ ಈ ದೊಡ್ಡ ಬಾಗಿಲನ್ನ ನೀವು ಒಳಗಡೆ ಬಂದು ನೋಡಿದ್ರೆ ಈಗಲೂ ಕೂಡ ಬಾಗಿಲಿಗೆ ಮಾಡಿರ್ತಕ್ಕಂಥ ಇದು ಇದೆ, ರಂಧ್ರಗಳಿದ್ದಾವೆ. ಇಲ್ಲಿ ಆ ಕಡೆ ಈ ಕಡೆ ಬಾಗಿಲನ್ನ ಮಾಡಿ ದೊಡ್ಡ ಬಾಗಿಲನ್ನ ಮುಚ್ಚಿದ್ರೆ, ಆ ಬಾಗಿಲು ಮುಚ್ಚಿದ ಮೇಲೆ ಈ ಕಿಂಡಿಯಿಂದ ಆ ಕಿಂಡಿಗೆ ಒಂದು ಕೋಲನ್ನ ಇಡ್ತಕ್ಕಂಥದ್ದು. ಅಗಳಿ ಅಂತಾರೋ ಅಥವಾ ಏನು ಆ ಕಾಲದಲ್ಲಿ ಒಂದು ನಮ್ಮನೇಲೆಲ್ಲ ನಾವು ಒಣಕೆಯನ್ನ ಇಡ್ತಾ ಇದ್ವಿ. ನಮ್ದೆಲ್ಲ ಸಣ್ಣ ಬಾಗಿಲುಗಳು ಒಣಕೆಯನ್ನ ಇಡ್ತಾ ಇದ್ವಿ. ಈ ಬಾಗಿಲನ್ನ ಮುಚ್ಚಿದ್ರೆ ಈ ಕೋಟೆಗೆ ಪ್ರವೇಶ ಇಲ್ಲ. ನನಗೆ ನಾವು ಬೇರೆ ಬೇರೆ ವಿದ್ವಾಂಸರಲ್ಲೆಲ್ಲ ಚರ್ಚೆ ಮಾಡಿದಾಗ ಈ ಕೋಟೆಯನ್ನ ಶಿವಪ್ಪ ನಾಯಕ ಅಥವಾ ಶಿವನಯ್ಯ ನಾಯಕ ಅಂತ ಕಟ್ಟಿದ ಅಂತೇಳಿ ಒಂದು ಕಡೆ ಇದೆ ಅಂತ ಹೇಳಿ ನನಗೆ ಮಾಹಿತಿ ಸಿಕ್ತು.
ರಾಮನಾಥ ಚರಿತ್ರೆಯಲ್ಲಿ
ರಾಮನಾಥ ಚರಿತ್ರೆಯಲ್ಲಿ ಕೂಡ ಈ ಕೋಟೆಯ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಪಾಳೆಗಾರಲ್ಲಿ ಸುಮಾರು 16 ಜನ ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಈ ಬಾಗಲಿ ಪಾಳೆಗಾರಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ದಾದಾನಾಯಕ ಅಂತ ಹೇಳಿ. ಆ ದಾದಾನಾಯಕ ಮತ್ತು ಚಿತ್ರದುರ್ಗದ ಪಾಳೆಗಾರರಾಗಿರ್ತಕ್ಕಂಥ ತಿಮ್ಮಪ್ಪ ನಾಯಕ, ತಿಮ್ಮಣ್ಣ ನಾಯಕ ಅಂದರೆ ಮಂಡಗೈ ತಿಮ್ಮಣ್ಣ ಅಂತ ಕೂಡ ಕರೀತಾರೆ. ಅವರ ಮಗಳನ್ನ ದಾದಾಗೆ ಮದುವೆ ಮಾಡಿಕೊಟ್ಟು ಉಚ್ಚಂಗಿ ದುರ್ಗವನ್ನ ಕಾಣಿಕೆಯಾಗಿ ಕೊಟ್ಟ ಅಂತೇಳಿ ಕತೆ ಇದೆ. ಆ ಹೊನ್ನವ್ವ ನಾಗತಿಯನ್ನ ಬಗ್ಗೆ ತುಂಬ ಕತೆಗಳಿದ್ದಾವೆ. ನಾವು ಉಚ್ಚಂಗಿ ದುರ್ಗಕ್ಕೆ ಹೋದರೆ ಅದೆಲ್ಲ ಸಿಗುತ್ತೆ. ಬಟ್ ಈ ದುರ್ಗದ ಬಗ್ಗೆ ಹೇಳಿದ್ರೆ ಇದು ಅದ್ಭುತವಾಗಿರ್ತಕ್ಕಂಥ ದುರ್ಗ. ಈಗ ನಮಗೆ ಸಿಗ್ತಕ್ಕಂಥದ್ದು ಒಂದು, ಎರಡು ಅಥವಾ ಮೂರು ಉಡೇವುಗಳು ಮಾತ್ರ. ಇರ್ತಕ್ಕಂಥ ಎಲ್ಲ ಉಡೇವುಗಳು ಮತ್ತು ಇದಕ್ಕೆಲ್ಲ ಇಲ್ಲಿ ಇರ್ತಕ್ಕಂಥ ನಮ್ಮ ಕ್ರಷರು ಅಥವಾ ಕಲ್ಲೆತ್ತು ಹಾಕೋದು, ಇದೆಲ್ಲ ತೆಗೆದು ತೆಗೆದು ಮಾರಾಟ ಮಾಡೋದ್ರಿಂದ ಈಗ ದುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು.
ಗಣಿಗಾರಿಕೆ ಗಣಿಗಾರಿಕೆ
ಇದು ಕೂಡ ಭಾಳ ದಿನ ಇರುತ್ತೆ ಅನ್ನೋ ನಂಬಿಕೆ ಇಲ್ಲ. ಯಾಕಂದರೆ ಸುತ್ತಮುತ್ತ ಈಗಲೂ ಕೂಡ ಕಲ್ಲನ್ನು ಸಿಡಿಸ್ತಾರೆ, ಅದಕ್ಕೆ
ಸಡಿಲಗೊಂಡಿದೆ. ಸಿಡಿಮದ್ದುಗಳು ಗುಂಡಿನಿಂದ ಸಡಿಲಗೊಂಡಿದೆ.
ಎಲ್ಲ ಆ್ಯಕ್ಟಿವಿಟೀಸ್ ನಡೀತಾ ಇರೋದ್ರಿಂದ ನಿಮಗೆ ಇದು ಇನ್ನೊಂದು ಸ್ವಲ್ಪ ಒಳಗಡೆ ಹೋಗೋಣ.
ಈಗ ಬಂದಾಯ್ತು.
ಒಳಗಡೆ ಹೋದರೆ ನಿಮಗೆ ಗೊತ್ತಾಗುತ್ತೆ. ಇದು ಒಂದು ಅದೇ ಯಾವಾಗಲೂ ಕೋಟೆಗಳಲ್ಲಿ ಏನಾದರೆ ದೊಡ್ಡ ಬಾಗಿಲ ಜೊತೆಗೆ ಒಂದು ಸಣ್ಣ ಬಾಗಿಲು ಇಟ್ಟಿರ್ತಾರೆ. ದಿನನಿತ್ಯ ಓಡಾಡೋಕ್ಕೆ ಒಂದು ಸಣ್ಣ ಬಾಗಿಲು ಇರುತ್ತೆ. ಯಾಕಂದರೆ ದಿನನಿತ್ಯದ ಕಾರ್ಯಕ್ರಮಗಳನ್ನ ಅವರೆಲ್ಲ ಮಾಡೋಕ್ಕೆ ಯಾವಾಗಲೂ ದೊಡ್ಡ ಬಾಗಿಲು ತೆಗಿಯಲ್ಲ, ದೊಡ್ಡ ಬಾಗಿಲು ತೆಗಿಯಲ್ಲ, ಬಟ್ ಸಣ್ಣ ಬಾಗಿಲಿಂದ ಓಡಾಡ್ತಾ ಇರ್ತಾರೆ. ಆದರೆ ಯಾರಾದರೂ ಶತ್ರುಗಳು ಬಂದರೆ ಅಂದರೆ ಎರಡು ಬಾಗಿಲುಗಳನ್ನ ಮುಚ್ಚಿಬಿಡ್ತಾರೆ. ಹಾಗೇನೆ ಅವ್ರ ಶತ್ರುಗಳು ಬಂದು ನಮ್ಮಲ್ಲಿ ಭಾಳ ದಿನ ಇದು ಮಾಡಿದ್ರೆ, ಮುತ್ತಿಗೆ ಹಾಕಿದರೆ ಬೆಟ್ಟದೊಳಗೇನೆ ಏನು ಕೋಟೆ ಇರುತ್ತೆ, ಕೋಟೆ ಒಳಗಡೆನೆ ನೀರಿನ ವ್ಯವಸ್ಥೆ, ಆಹಾರದ ವ್ಯವಸ್ಥೆ ಎಲ್ಲವನ್ನು ಮಾಡ್ಕೊಂಡಿರ್ತಾರೆ ಅವರು. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ರಕ್ಷಣಾ ಇದನ್ನ ನೀವಿಲ್ಲಿ ಕೋಟೆಯನ್ನ ಕಾಣ್ಬೋದು. ಈ ಕೋಟೆ ಮತ್ತೆ ಇಲ್ಲಿಂದ ಮುಂದೆ ಹೋದ್ರೆ ಕೂಲಳ್ಳಿ ಇದೆ. ಕೂಲಳ್ಳಿ ಕೂಡ ರಕ್ಷಣಾತ್ಮಕವಾಗಿರ್ತಕ್ಕಂಥದ್ದೇ ಒಂದು ಮಠ, ಅದು ಮದ್ದಾನೇಶ್ವರ ಮಠ. ಹಾಗೆ ಈ ಸುತ್ತಮುತ್ತ ಪರಿಸರದಲ್ಲಿ ಪಾಳೆಗಾರರ ಕಾಲದಲ್ಲಿ ಅಂದರೆ 300-400 ವರ್ಷಗಳ ಹಿಂದೆ ಈ ಪರಿಸರದಲ್ಲಿ ಎಲ್ಲ ಒಂದು ಆಡಳಿತ ಮಾಡಿರ್ತಕ್ಕಂಥ ಪಾಳೆಗಾರರ ಈ ಅವಶೇಷಗಳನ್ನು ಇಂದಿಗೂ ನೀವು ಕಾಣ್ಬೋದು. ಇಲ್ಲಿಂದ ನೋಡಿ, ಈ ಬಾಗಿಲಿಂದ ಮುಂದೆ ಬಂದ ತಕ್ಷಣ ಮತ್ತೆ ಇಲ್ಲಿ ಮೈನಿಂಗ್ ಆಗಿರ್ತಕ್ಕಂಥದ್ದು, ಅಂದರೆ ಕ್ರಷರ್ಗಾಗಿರ್ಬೋದು, ಬೇರೆ ಬೇರೆ ಕಾರಣಗಳಿಗಾಗಿ ಕಲ್ಲು ಎತ್ತಿರ್ಬೋದು. ಆಮೇಲೆ ಅಲ್ಲಿ ನಿಮಗೆ ಕಾಣ್ತಕ್ಕಂಥದ್ದು ಅಲ್ಲಿ ಒಂದು ಹೊಂಡ ಇದೆ ಅಂತ ಹೇಳ್ತಾರೆ. ನೀರನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಹೊಂಡ ಇತ್ತು ಅಂತ ಹೇಳ್ತಾರೆ. ಅಲ್ಲಿನ ದೇವಸ್ಥಾನ ಇದೆ. ಇಲ್ಲೊಂದು ನಿಮಗೆ ಉಡೇವಿನ ಅವಶೇಷ ಕಾಣುತ್ತೆ. ಸ್ವಲ್ಪ ಚೆನ್ನಾಗಿ ಕಾಣ್ತಕ್ಕಂಥ ಉಡೇವು ಅಂದರೆ ನಮ್ಮ ಎದುರುಗಡೆ ಇರ್ತಕ್ಕಂಥದ್ದು. ಈ ಬಾಗಿಲು ಪಶ್ಚಿಮದಿಂದ ಬರ್ತಕ್ಕಂಥ ಎಂಟ್ರೆನ್ಸ್ ಇರ್ತಕ್ಕಂಥ ಈ ಬಾಗಿಲು ಈ ಕಡೆಯಿಂದ ಕೂಡ ನೀವು ನೋಡ್ಬೋದು. ತುಂಬ ಅದ್ಭುತವಾಗಿರ್ತಕ್ಕಂಥ ಬಾಗಿಲನ್ನ ಒಳಗಡೆ ಪ್ರವೇಶ ಇದೆ ಇದು. ಈ ರೀತಿಯ ವಾಸ್ತುಶಿಲ್ಪ ಇರ್ತಕ್ಕಂಥ, ರಕ್ಷಣಾ ವಾಸ್ತುಶಿಲ್ಪ ಇರ್ತಕ್ಕಂಥ ಕೋಟೆಗಳನ್ನು ಮತ್ತು ಉಡೆಯಗಳನ್ನ ಜನರಿಗೆ ಪ್ರಜ್ಞೆ ಮೂಡಿಸಿ ಉಳಿಸ್ಕೊಳ್ಳುವಂತಹ ಕೆಲಸಗಳನ್ನು ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಹಾಗೇನೆ ಈ ರೀತಿಯ ಪರಿಸರದಲ್ಲಿ ಎಲ್ಲಿ ಐತಿಹಾಸಿಕ ನೆಲೆಗಳಿರ್ತಾವೋ ಅಲ್ಲಿ ಡೈನಮೈಟ್ ಇಡೋಕ್ಕಾಗಲಿ ಅಥವಾ ಕಲ್ಲು ಹೊಡೆಯೋಕ್ಕಾಗಲಿ ಪರ್ಮಿಷನ್ ಕೊಡಬಾರ್ದು. ಯಾಕಂದರೆ ಈಗಾಗಲೇ ಈ ಕೋಟೆಯ ಪಕ್ಕದಲ್ಲಿರ್ತಕ್ಕಂಥ ಒಂದು 3-4 ಶಾಸನಗಳು ನಶಿಸಿ ಹೋಗಿದ್ದಾವೆ ಅಂತ ಹೇಳ್ತಾರೆ. ಅದರ ಯಾವ ದಾಖಲಾತಿಗಳು ನಮ್ಮಲ್ಲಿ ಇಲ್ಲ. ಆ ಶಾಸನದ ಬಗ್ಗೆ ಆಗಲಿ ಈ ಕೋಟೆಯ ಬಗ್ಗೆ ಆಗಲಿ ಏನು ಮಾಹಿತಿನೇ ಇಲ್ಲದೆ ಆಗಿರೋದ್ರಿಂದ ಒಂದು ಐತಿಹ್ಯದ ಪ್ರಕಾರ ಇದು ಶಿವನಯ್ಯಂದು ಅಂತ ಹೇಳ್ತಾರೆ. ಶಿವನಯ್ಯ ಅಂದರೆ 1699ರದ್ದು ಒಂದು ಚಿಕ್ಕೇರಿ ಶಾಸನ ಸಿಕ್ಕಿದೆ. ಅವರು ಚಿಕ್ಕೇರಿಯ ಪಾಳೆಗಾರರು ಅಂತ ಕೂಡ ಹೇಳ್ತಾರೆ. ಅಂದರೆ ಪಾಳೆಗಾರರ ಮುಮ್ಮಡಿ ಬಸಪ್ಪ ನಾಯಕನ ಸಾಮಂತ ಅಂತ ಹೇಳ್ತಾರೆ. ಹಾಗೆಯೇ ಕೂಲಳ್ಳಿ ಗೋಣಿ ಬಸವೇಶ್ವರನ ಬಗ್ಗೆ ಮಾತಾಡಬೇಕಾದ್ರೆ ಯಾವಾಗಲೂ ಶಿವನಯ್ಯನ ಪ್ರಸ್ತಾಪ ಇರುತ್ತೆ. ನಾವಂತ ಹೇಳ್ಬೋದು, ಏನಂದರೆ ಶಿವನಯ್ಯನ ಹಿಂಬಾಲಿಸ್ಕೊಂಡು ನಾವೆಲ್ಲ ಕಡೆ ಓಡಾಡ್ತಾ ಇದ್ದೀವಿ ಅನ್ನೋ ಥರ ಆಗ್ತದೆ. ನಾವೆಲ್ಲಿ ಹೋದಾಗೂ ಶಿವನಯ್ಯನ ಅವಶೇಷಗಳು ಕಾಣ್ತಾ ಇದ್ದಾವೆ. ಇನ್ನೂ ಹೆಚ್ಚಿನ ಅಧ್ಯಯನ ಇಲ್ಲಿ ಬೇಕಾಗಿದೆ. ಹಾಗೆಯೇ ನಮ್ಗೆ ಇದಕ್ಕೆಲ್ಲ ಸಹಾಯ ಮಾಡಿರ್ತಕ್ಕಂಥ ದುರ್ಗೇಶ್ ಅವ್ರಿಗೆ, ಹಾಗೆ ಎಂ ಕೊಟ್ರೇಶ್ ಅವ್ರಿಗೆ, ಮತ್ತು ನಮ್ಮ ಜೊತೆಗೆ ಬಂದಿರತಕ್ಕಂಥ ಫೋಟೋಗ್ರಾಫರ್ಗಾಗಿರ್ಬೋದು, ಡ್ರೋನ್ ತೊಗೊಂಬಂದು ಇದನ್ನೆಲ್ಲ ಚಿತ್ರೀಕರಣ ಮಾಡೋಕ್ಕೆ ಸಹಾಯ ಮಾಡಿರ್ತಕ್ಕಂಥವ್ರು ಎಲ್ಲರೂ, ನಮಗೆ ಇಲ್ಲಿದೆ ಅಂತ ಕರ್ಕೊಂಬಂದವ್ರಿಗೂ ಎಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳು ತಿಳಿಸ್ತೀನಿ.